Nikhil Kumaraswamy ಅವರು ಅರ್ಜುನ ಆಗ್ತಾರೆ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ, ಅರ್ಜುನ ಆಗಲಿಲ್ಲ, ಅವರು ಅಭಿಮನ್ಯು ಆಗ್ಬಿಟ್ರು. ಅರ್ಜುನನ ಪಾತ್ರಕ್ಕೆ ಅಂತಾನೆ ಕಳಿಸಿದ್ದು ನಾವು ಯಾರನ್ನ, Nikil Kumaraswamy ಅವ್ರನ್ನ. ಆದರೆ ಅವರಲ್ಲಿ ಹೋಗ್ಬಿಟ್ಟು ಅಭಿಮನ್ಯು ಪಾತ್ರ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಅಶೋಕ್ ಅವರ ಸ್ಟೇಟ್ಮೆಂಟ್ ಇದು. ನಿಖಿಲ್ ಸೋಲಿನ ಬಗ್ಗೆ ಆರ್ ಅಶೋಕ್ ಅವರ ಹೇಳಿಕೆ ಇದು. ಎರಡು ಬಾರಿ ಸೋತು ಈ ಬಾರಿ ಗೆದ್ದು ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ ನಾವು, ಕಾಂಗ್ರೆಸ್ ಹಣದ ಹೊಳೆಯನ್ನೇ ಹರಿಸ್ಬಿಟ್ಟಿದೆ ಅಂತ ಹೇಳಿ ಆರ್ ಅಶೋಕ್ ಅವರು ಮಾತಾಡ್ತಾ ಇದ್ದಾರೆ. ಆರ್ ಅಶೋಕ್ ಅವರು ಪೆನ್ನು ಪೇಪರ್ ಹಿಡ್ಕೊಂಡವತ್ತು ಇಪ್ಪತ್ತು ನಾಲ್ಕು ಸಾವಿರದಿಂದ ಇಪ್ಪತ್ತಾರು ಸಾವಿರ ಮತಗಳು ಹತ್ತತ್ರ ಇಷ್ಟು ಅಂತರದಿಂದ ನಿಖಿಲ್ ಗೆಲ್ತಾರೆ ಅಂತ ಲೆಕ್ಕಾಚಾರ ಮಾಡ್ಕೊಂಡಿದ್ರು. ಅವತ್ತು ಇವರು ಅರ್ಜುನ ಅಂದ್ಕೊಂಡಿದ್ರು. ಸೋತ ತಕ್ಷಣ ಇದೇ ನಿಖಿಲ್ಲು ಬಿ ಜೆ ಪಿಯ ಪಾಲಿಗೆ ಅಭಿಮನ್ಯು ಆಗ್ಬಿಟ್ರು. ಅಭಿಮನ್ಯು ಆದ್ರ ಅಭಿಮನ್ಯು ಮಾಡಿದ್ರ ಅಂತ ಕೂಡ ಚನ್ನಪಟ್ಟಣ ಜನ ಕೇಳ್ತಾ ಇದ್ದಾರೆ. ಇದೇ ನಿಖಿಲ್ ಅವ್ರನ್ನ ಅಭಿಮನ್ಯು ಮಾಡಿದ್ಯಾರು, ಅರ್ಜುನ ಮಾಡಿದ್ಯಾರು? ಇದಕ್ಕೆ ಆರ್ ಅಶೋಕ್ ಅವರು ಉತ್ತರ ಕೊಡಬೇಕಾಗತ್ತೆ.
ನಿಖಿಲ್ ಕುಮಾರಸ್ವಾಮಿಗೆ ಅದೃಷ್ಟ ಇಲ್ಲ ಅಂತ ಕಾಣಿಸ್ತತೆ. ನಾವೆಲ್ಲ ಈ ಸರಿ ಅವರು ಅರ್ಜುನನ್ ಪಾತ್ರ ಮಾಡ್ತಾರೆ ಅಂತ ಬಹಳ ಆಸೆಯಿಂದ ಇದ್ರಿ. ಮತ್ತೆ ಜನ ಅವ್ರಿಗೆ ಅಭಿಮನ್ಯು ಪಾತ್ರವನ್ನ ಕೊಟ್ಟಿದ್ದಾರೆ. ಒಳ್ಳೆ ಯುವಕ, ಎರಡು ಬಾರಿ ಸೋತಿದ್ದಾರೆ ಅನ್ನೋ ಒಂದು ಸಿಂಪತಿ ಇತ್ತು. ಈ ಸರಿ ಗೆಲ್ಲೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇತ್ತು. ಆದ್ರೆ ಅಲ್ಲಿನ ಕಾಂಗ್ರೆಸ್, ಅಧಿಕಾರದಲ್ಲಿರುವಂತ ಕಾಂಗ್ರೆಸ್ ಈ ಮೂರು ಚುನಾವಣೆಗಳಲ್ಲಿ ಹಣದ ಹೊಳೆ ಹರಿಸಿದ್ದಾರೆ. ಅವ್ರ ಪರವಾಗಿ ಎಲ್ಲ ಕಾಂಟ್ರಾಕ್ಟರ್ಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಕೆಲಸ ಮಾಡಿದ್ದಾರೆ. ಅವ್ರಿಗೂ ಭಯ, ಇಲ್ಲಿ ರೂಲಿಂಗ್ ಪಾರ್ಟಿ ಇದೆ, ನಮ್ಗೆ ಎಲ್ಲಿ ಕಲ್ ಕೆಲಸ ಕಾರ್ಯಕ್ಕೆ ತೊಂದರೆ ಆಗ್ತದೆ, ಅಭಿವೃದ್ಧಿ ಕಾರ್ಯಕ್ಕೆ ತೊಂದರೆ ಆಗ್ತದೆ ಅಂತ ಕೂಡ ಜನನು ಕೂಡ ಆ ತರ ವೋಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಹಿಂದೆ ನಾವು ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ ಸುಮಾರು ಹದಿನೆಂಟು ಹತ್ತೊಂಬತ್ತು ಬೈ ಎಲೆಕ್ಷನ್ ಮಾಡಿದ್ವಿ.